ಖಂಡಿತವಾಗ್ಲೂ ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ ತುಂಬಾ ಅಧ್ವಾನ ಆಗ್ತಿದೆ. ಎಲ್ಲೆಂದರಲ್ಲಿ ನಾನು ಯಾಕಂದ್ರೆ ನಾನು ಕೂಡ ನೋಡ್ತಾ ಇರ್ತೀನಲ್ಲ, ಸಾಮಾನ್ಯವಾಗಿ ಕೆಲವೊಂದು ಖಾತೆ ಕಂದ ವಿಚಾರಗಳು ಸಂಬಂಧಪಟ್ಟಂಗೆ ಜನಗಳು ಕಕ್ಷಿದಾರಗಳು ನಮ್ಮ ಹತ್ರ ಬರ್ತಾರೆ, ಅವ್ರ ಹತ್ರ ಗಮನಿಸ್ತಾ ಇರ್ತೀವಿ. ಒಂದೊಂದು ಖಾತೆ ಮಾಡೋದಕ್ಕೆ ಇಷ್ಟು ಲಕ್ಷಾಂತರ ರೂಪಾಯಿ ದುಡ್ಡನ್ನು ವಸೂಲಿ ಮಾಡಿದ್ರೆ ಎಲ್ಲಿ ಜನಗಳು ಖಾತೆ ಕಂದಾಯ ಮಾಡ್ಕೊಳ್ತಕ್ಕಂಥದ್ದಾಗುತ್ತೆ? ಹಾಗಾಗಿ ಎಲ್ಲ ಒಂದು ಕಡೆಯಿಂದ ಪರೋಕ್ಷವಾಗಿ ಸರ್ಕಾರವೇ ಕುಮ್ಮಕ್ಕು ಕೊಡ್ತಕ್ಕಂಥದ್ದು ಕಾಣ್ತಾ ಇದೆ. ಮೊದಲು ಹಿಂದಿನಿಂದಲೂ ಇತ್ತು, ಜನಗಳಿಗೆ ಬಡವರ ಬಗ್ಗರುಗಳಿಗೆ ಅಕ್ಕಿ ಕೊಡ್ತಕ್ಕಂಥದ್ದಿತ್ತು, ಅಕ್ಕಿನ ಕೊಡ್ಲಿ, ಏನ್ ತೊಂದರೆ, ಯಾರು ಅದನ್ನ ವಿರೋಧ ಮಾಡ್ತಕ್ಕಂಥದ್ದೆಲ್ಲ ಆಗಲ್ಲ. ಇನ್ನು ಉಳಿದವೇನಿದೆ, ಫ್ರೀ ಬಸ್ ಕೊಡ್ತಕ್ಕಂಥದ್ದು, ಯುವ ಶಕ್ತಿ ಯೋಜನೆ ಮಾಡ್ತಕ್ಕಂಥದ್ದು, ಮತ್ತೆ ಕರೆಂಟ್ ಫ್ರೀ ಕೊಡ್ತಕ್ಕಂಥದ್ದು, ಇವೆಲ್ಲ ಏನಕ್ಕೋಸ್ಕರ ಬೇಕು? ನೀವು ಜನಗಳಿಗೆ ಕೊಡ್ತಕ್ಕಂಥದ್ದಿದ್ರೆ, ನಿಮ್ಮಲ್ಲಿ ಕೊಡ್ಬೇಕು ಅನ್ನೋದಿದ್ರೆ ಮೊದಲು ಪ್ರತಿಯೊಬ್ಬರಿಗೂ ಸಹ ಉಚಿತವಾದಂತಹ ಶಿಕ್ಷಣ, ಉಚಿತವಾದಂತಹ ವೈದ್ಯಕೀಯ ಸೇವೆಯನ್ನು ಕೊಡಿ. ಆಗ ನಾವು ನೀವು ಒಪ್ಕೋತೀವಿ ಬೇಕಾದ್ರೆ ನಿಮ್ಮನ್ನ. ಅದು ಬಿಟ್ಟು ನೀವು ಎಲ್ಲಿಂದನ ಕಿತ್ತು ಎಲ್ಲೋ ಕೊಟ್ಟು ಯಾರಿಂದ ವಸೂಲಿ ಮಾಡ್ತಕ್ಕಂಥದ್ದು ಕೆಲಸ ಏನಿದೆ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಹಾಗಾಗಿ ನಿಮ್ಮಲ್ಲಿ ಖಜಾನೆ ಖಾಲಿ ಮಾಡಿ ಇನ್ನೂ ಇನ್ನೂ ಖಾಲಿ ಮಾಡಕ್ ಮಾಡ್ತೀರಾ ನೀವಿದ್ರೆ, ಹಾಗಾಗಿ ಮೊದಲು ನೀವು ರಾಜೀನಾಮೆ ಕೊಡಿ ಅಂತ ನನ್ನ ಆಗ್ರಹ. ಆ ಗ್ಯಾರಂಟಿಗಳಿಂದಾಗಿ ಯಾವುದೇ ಶಾಸಕರುಗಳ ಕ್ಷೇತ್ರಗಳಿಗೆ ಹಣಗಳನ್ನು ಬಿಡುಗಡೆ ಮಾಡಲ್ದೇ ಇರತಕ್ಕಂಥದ್ದು ಕಾಣ್ತಾ ಇದೆ. ನಾವು ಸಹ ನೋಡ್ತಾ ಇದ್ದೀವಿ. ಹಲವಾರು ಶಾಸಕರುಗಳು ಬೇರೆ ಬೇರೆ ಪಕ್ಷ ಶಾಸಕರು ಯಾರೇ ಆಗಿರ್ಬೋದು. ಇವರು ಸರ್ಕಾರದ ಕೆಲಸ ಏನಪ್ಪಾ ಅಂತಂದ್ರೆ, ಅಧಿಕಾರಕ್ಕೆ ಯಾರೇ ಬರಲಿ ಆ ಒಂದು ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕಾದ ಕರ್ತವ್ಯ ಯಾರ್ದು? ಪ್ರಸ್ತುತ ಇರ್ತಕ್ಕಂಥ ಗವರ್ನಮೆಂಟ್. ನೀವು ಅನುದಾನಗಳನ್ನ ಬಿಡುಗಡೆ ಮಾಡಿದ್ರೆ ಶಾಸಕರುಗಳಿಗೆ ಜನಗಳು ಬಿಡ್ತಾರ ಗ್ರಾಮಗಳಿಗೆ ಹೋದಾಗ? ಬಿ ಆರ್ ಪಾಟೀಲ್ ಒಂದು ಪತ್ರಗಳನ್ನ ಬರೆದಿದ್ದಾರೆ, ಎಚ್ ಕೆ ಪಾಟೀಲ್ ಅವರು ಒಂದು ಪತ್ರವನ್ನು ಬರೆದಿದ್ದಾರೆ. ಬಿ ಆರ್ ಪಾಟೀಲ್ ಅವರು ನೇರವಾಗಿ ಜಮೀರ್ ಅಹಮದ್ ಮೇಲೆ ಆಪಾದನೆಗಳನ್ನ ಮಾಡ್ತಾರೆ. ಕರಪ್ಷನ್ ಎಗ್ಗಿಲ್ಲದೆ ನಡೀತಾ ಇದೆ, ಒಂದು ಮನೆ ಗ್ರಾಂಟ್ ಮಾಡ್ಬೇಕಾದ್ರೆ ಇಷ್ಟು ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಜೊತೆಗೆ ರಾಜು ಕಾಗೆ ಅಂತೇಳಿ ನಿನ್ನೆ ಮೊನ್ನೆ ಬಂದಿರತಕ್ಕಂಥ ಒಂದು ಮಾಹಿತಿ ಮಾಧ್ಯಮದ ಮೊದಲು ನೋಡಿದ್ದೇವೆ. ರಾಜು ಕಾಗೆನೂ ಸಹ ನಮ್ಗೆ ಯಾವುದೇ ರೀತಿ ಅನುದಾನ ಕೊಡ್ತಾ ಇಲ್ಲ, ಹಾಗಾಗಿ ನಾವು ವಿಚಾರಗಳನ್ನ ತುಂಬಾ ಗಂಭೀರವಾದಂತಹ ವಿಚಾರಗಳು ಚರ್ಚೆ ಮಾಡಬೇಕಾಗುತ್ತೆ ಅಂತೇಳಿ ಮಾತಾಡಿದ್ದಾರೆ. ಸರ್, ಖಂಡಿತವಾಗ್ಲೂ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡ್ತು. ಬಹುಪುರ ಆಶ್ವಾಸನೆಗಳನ್ನು ಕೊಡುವುದರ ಮೂಲಕ ಮತದಾರಗಳನ್ನ ಮನಸೆಳೀತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದರ ಸಕ್ಸಸ್ ಸಹ ಆದರು ಕಾಂಗ್ರೆಸ್ನವರು. ಹಾಗಾಗಿ ಮತದಾರಗಳು ಸುಮಾರು ನೂರ ಮೂವತ್ತಾರು ಸೀಟ್ಗಳನ್ನು ಕೊಟ್ಟು ಅವರನ್ನ ಅಧಿಕಾರಕ್ಕೆ ತಂದಿರುವಂಥದ್ದು ತಮ್ಮೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಮತ್ತು ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರುಗಳು ಬಿ ಜೆ ಪಿ ಅವರು ನಲವತ್ತು ಪರ್ಸೆಂಟು ಕಮಿಷನ್ ದಂಧೆ ಇದೆ, ಹಾಗೆ ಹೀಗೆ ಅಂತೇಳಿ ಕರಪ್ಷನ್ ಬಗ್ಗೆ ಮಾತುಕತೆ ಆಡಿ ಇವರು ಅದನ್ನು ದೊಡ್ಡ ಮಟ್ಟದಲ್ಲಿ ಬಿಂಬಿಸಿ ಇವರು ಅಧಿಕಾರಕ್ಕೆ ಬಂದಿರುವಂಥದ್ದು. ಈಗ ಎಲ್ಲರೂ ಸಾಮಾನ್ಯ ಜನ ಜನರಲ್ಲಿ ಮಾತಾಡ್ತಕ್ಕಂಥದ್ದು ಹೇಗೆ ಅಂತಂದರೆ, ಅರುವತ್ತು ಪರ್ಸೆಂಟ್ ಭ್ರಷ್ಟಾಚಾರ ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅಂತೇಳಿ. ಹಾಗಾಗಿ ಈಗ ಈಗ ನಾವು ಯಾರೋ ಒಬ್ರು ಹೇಳೋದಕ್ಕಿಂತಲೂ ಅವ್ರದ್ದೇ ಆಡಳಿತ ಪಕ್ಷದ ಶಾಸಕರುಗಳು, ಫಾರ್ ಎಕ್ಸಾಂಪಲ್ ಮೊನ್ನೆ ಬಿ ಆರ್ ಪಾಟೀಲ್ ಒಂದು ಪತ್ರಗಳನ್ನು ಬರೆದಿದ್ದಾರೆ, ಎಚ್ ಕೆ ಪಾಟೀಲ್ ಅವರು ಒಂದು ಪತ್ರವನ್ನು ಬರೆದಿದ್ದಾರೆ. ಮ ಬಿ ಆರ್ ಪಾಟೀಲ್ ಅವರು ನೇರವಾಗಿ ಜಮೀರ್ ಅಹಮದ್ ಮೇಲೆ ಆಪಾದನೆಗಳನ್ನು ಮಾಡ್ತಾರೆ. ಕರಪ್ಷನ್ ಎಗ್ಗಿಲ್ಲದೆ ನಡೀತಾ ಇದೆ, ಒಂದು ಮನೆ ಗ್ರ್ಯಾಂಟ್ ಮಾಡ್ಬೇಕಾದ್ರೆ ಇಷ್ಟು ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ ಅಂತೇಳಿ. ಜೊತೆಗೆ ರಾಜು ಕಾಗೆ ಅಂತೇಳಿ ನಿನ್ನೆ ಮೊನ್ನೆ ಬಂದಿರತಕ್ಕಂಥ ಒಂದು ಮಾಹಿತಿ ಮಾಧ್ಯಮದ ಮೊದಲು ನೋಡಿದ್ದೇವೆ. ರಾಜು ಕಾಗೆನೂ ಸಹ ನಮ್ಗೆ ಯಾವುದೇ ರೀತಿ ಅನುದಾನ ಕೊಡ್ತಾ ಇಲ್ಲ, ಹಾಗಾಗಿ ನಾವು ವಿಚಾರಗಳನ್ನು ತುಂಬಾ ಗಂಭೀರವಾದಂಥ ವಿಚಾರಗಳು ಚರ್ಚೆ ಮಾಡಬೇಕಾಗತ್ತೆ ಅಂತೇಳಿ ಮಾತಾಡಿದ್ದಾರೆ. ಹಾಗೆ ಎಲ್ಲ ಒಂದು ಕಡೆಯಿಂದ ಅವರದ್ದೇ ಪಕ್ಷದ ಶಾಸಕರುಗಳು ಹೇಳ್ತಾ ಇರತಕ್ಕಂಥದ್ದಾಗಿರೋದ್ರಿಂದ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅಂತ. ಹಾಗಾಗಿ ಈಗ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆಯಿಂದ ಮೊದಲು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇದ್ದಂಥ ಒಂದು ಇವತ್ತಿನ ವರ್ಚಸ್ಸು ಇವತ್ತೆಲ್ಲೋ ಒಂದು ಕಡೆಯಿಂದ ಕುಗ್ತಾ ಇದೆ. ಮತ್ತೆ ಈ ಒಂದು ಯಾವುದೇ ಒಂದು ಈ ಗ್ಯಾರಂಟಿಗಳನ್ನ ಉಚಿತವಾದಂಥ ಯೋಜನೆಗಳನ್ನ ಕೊಡ್ತಾ ಏನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು ಕಾಂಗ್ರೆಸ್ನವರು, ಆ ಗ್ಯಾರಂಟಿಗಳಿಂದಾಗಿ ಯಾವುದೇ ಶಾಸಕರುಗಳ ಕ್ಷೇತ್ರಗಳಿಗೆ ಹಣಗಳನ್ನು ಬಿಡುಗಡೆ ಮಾಡಲ್ದೇ ಇರತಕ್ಕಂಥದ್ದು ಕಾಣ್ತಾ ಇದೆ. ನಾವು ಸಹ ನೋಡ್ತಾ ಇದ್ದೀವಿ. ಹಲವಾರು ಶಾಸಕರುಗಳು ಬೇರೆ ಬೇರೆ ಪಕ್ಷ ಶಾಸಕರು ಯಾರೇ ಆಗಿರ್ಬೋದು, ಇವರು ಸರ್ಕಾರದ ಕೆಲಸ ಏನಪ್ಪಾ ಅಂತಂದ್ರೆ ಅಧಿಕಾರಕ್ಕೆ ಯಾರೇ ಬರಲಿ ಆ ಒಂದು ಕ್ಷೇತ್ರದ ಅಭಿವೃದ್ಧಿ ಮಾಡ್ಬೇಕಾದ ಕರ್ತವ್ಯ ಯಾರ್ದು? ಪ್ರಸ್ತುತ ಇರ್ತಕ್ಕಂಥ ಗವರ್ನಮೆಂಟ್ದು. ನೀವು ಅನುದಾನಗಳನ್ನ ಬಿಡುಗಡೆ ಮಾಡಿದ್ರೆ ಶಾಸಕರುಗಳಿಗೆ ಜನಗಳು ಬಿಡ್ತಾರಾ? ಅಲ್ಲಿ ಗ್ರಾಮಗಳಿಗೆ ಹೋದಾಗ ಕೇಳೇ ಕೇಳ್ತಾರೆ, ಪ್ರಶ್ನೆ ಮಾಡೇ ಮಾಡ್ತಾರೆ. ಮತದ ಮತಗಳನ್ನ ಕೊಟ್ಟಿರ್ತಕ್ಕಂಥ ಮತದಾರರುಗಳು ಕೇಳೇ ಕೇಳ್ತಾರೆ. ಹಾಗಾಗಿ ಇವರು ಏನು ಅನುದಾನಗಳನ್ನ ಅನು ಅನುದಾನಗಳನ್ನ ಬಿಡುಗಡೆ ಮಾಡದೆ ಬರೀ ಗ್ಯಾರಂಟಿಗಳನ್ನ ಫ್ರೀ ಯೋಜನೆಗಳನ್ನ ಕೊಡುವುದರ ಮೂಲಕ ಎಷ್ಟು ಎಲ್ಲಿ ತನಕ ಈ ತರ ಜನಗಳನ್ನ ಮೆಚ್ಚಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಎಗ್ಗಿಲ್ಲದೆ ರಾಜ್ಯದಲ್ಲಿ ಕರಪ್ಷನ್ ತುಂಬಾ ಎಗ್ಗಿಲ್ಲದೆ ನಡೀತಾ ಇರ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ನಿಜಕ್ಕೂ ಇದು ಒಂದು ಕೆಟ್ಟ ಒಂದು ವ್ಯವಸ್ಥೆ. ಇವತ್ತು ನಾನು ಸಹ ಹಲವಾರು ಕಡೆ ನೋಡಿದ್ದೇನೆ. ಒಂದು ರೆವಿನ್ಯೂ ದಾಖಲೆಗಳಿಗೆ ಸಂಬಂಧಪಟ್ಟಂಗಿರ್ಬೋದು, ಒಂದು ಖಾತೆ ಕಂದಾಯಗಳನ್ನ ಮಾಡಿಸ್ಕೊಳ್ತಕ್ಕಂಥದ್ದು ಇರ್ಬೋದು, ಮತ್ತೆ ಒಂದು ದುರಸ್ತಿ ಮಾಡಿಸ್ಕೊಳ್ತಕ್ಕಂಥದ್ದು ಇರ್ಬೋದು, ಲಕ್ಷಾಂತರ ರೂಪಾಯಿ ದುಡ್ಡನ್ನ ಕೇಳ್ತಕ್ಕಂಥದ್ದು ಅಧಿಕಾರಿಗಳು. ಅಧಿಕಾರಿಗಳು ಈ ತರ ಮಾಡ್ತಾರ ಅಂತಂದ್ರೆ ಅದಕ್ಕೆ ಇವರಿಗೆಲ್ಲ ಕುಮ್ಮಕ್ಕು ನೀವೇ ಇರ್ತಿದ್ದಾರೆ ಸರ್ಕಾರದವರು ಅಂತೇಳಿ. ಹಾಗಾಗಿ ಕೂಡಲೇ ನನ್ನ ಪ್ರಕಾರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ರಾಜೀನಾಮೆ ಕೊಡಬಹುದು ಈ ಮೂಲಕ ನಾನು ಒತ್ತಾಯವನ್ನೇ ಮಾಡ್ತೇನೆ. ಖಂಡಿತವಾಗ್ಲೂ ಸಹ ಈಗ ನೋಡಿ, ಮೊನ್ನೆ ದಿನ ಮಾನ್ಯ ಅವರ ಗೃಹ ಮಂತ್ರಿಗಳೇ ಮಾತಾಡಿರುವಂಥದ್ದು, ಯಾವುದೋ ಒಂದು ಸರ್ಕಾರಿ ಕಾರ್ಯಕ್ರಮನ ಏನೋ ಒಂದು ಕಾರ್ಯಕ್ರಮದಲ್ಲಿ ಓಪನ್ ವೇದಿಕೆಯಲ್ಲಿ ಗೃಹ ಮಂತ್ರಿಗಳು ಹೇಳಿರುವಂಥದ್ದು, ಕೇಂದ್ರ ಸರ್ಕಾರ ಕಡೆ ಬೊಟ್ಟು ಮಾಡಿದ್ದಾರೆ, ನಮಗೆ ಅನುದಾನ, ನಮಗೆ ಒಂದ್ ಸ್ವಲ್ಪ ಹಣ ಅನುದಾನಗಳನ್ನ ಕೊಡಿ, ನಮ್ಮಲ್ಲಿ ಸರ್ಕಾರದಲ್ಲಿ ಹಣ ಇಲ್ಲ ಅಂತೇಳಿ. ಅಂದ್ರೆ ಅವರು one of the cabinet part and parcel ಅಂತ ಏನ್ ಕರಿತೀವಿ, ಆ ರೀತಿ ಇರ್ತಕ್ಕಂಥ ಒಬ್ಬರು ಗೃಹ ಮಂತ್ರಿಗಳು ಆ ರೀತಿ ಹೇಳಿದಾಗ ಎಲ್ಲ ಒಂದು ಕಡೆಯಿಂದ ಸರ್ಕಾರದಲ್ಲಿ ಹಣ ಖಾಲಿ ಆಗಿದೆ, ಖಜಾನೆ ಖಾಲಿ ಮಾಡಿದ್ದಾರೆ. ಖಜಾನೆ ಖಾಲಿ ಆಗೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಈ ರೀತಿ ಈಗ ಯಾರು ಇವ್ರನ್ನ ಫ್ರೀ ಗ್ಯಾರಂಟಿಗಳನ್ನ ಕೊಡಿ ಅಂತ ಯಾರು ಮತದಾರಗಳು ಕೇಳಿದ್ರು? ಮೊದಲು ಹಿಂದಿನಿಂದಲೂ ಇತ್ತು, ಜನಗಳಿಗೆ ಬಡವ್ರ ಬಗ್ಗರುಗಳಿಗೆ ಅಕ್ಕಿ ಕೊಡ್ತಕ್ಕಂಥದ್ದಿತ್ತು, ಅಕ್ಕಿನ ಕೊಡ್ಲಿ, ಏನ್ ತೊಂದರೆ, ಯಾರು ಅದನ್ನ ವಿರೋಧ ಮಾಡ್ತಕ್ಕಂಥದ್ದೆಲ್ಲ ಆಗಲ್ಲ. ಇನ್ನು ಉಳಿದವೇನಿದೆ, ಫ್ರೀ ಬಸ್ ಕೊಡ್ತಕ್ಕಂಥದ್ದು, ಯುವ ಶಕ್ತಿ ಯೋಜನೆ ಮಾಡ್ತಕ್ಕಂಥದ್ದು, ಮತ್ತೆ ಕರೆಂಟ್ ಫ್ರೀ ಕೊಡ್ತಕ್ಕಂಥದ್ದು, ಇವೆಲ್ಲ ಏನಕ್ಕೋಸ್ಕರ ಬೇಕು? ನೀವು ಜನಗಳಿಗೆ ಕೊಡ್ತಕ್ಕಂಥದ್ದಿದ್ರೆ, ನಿಮ್ಮಲ್ಲಿ ಕೊಡ್ಬೇಕು ಅನ್ನೋದಿದ್ರೆ ಮೊದಲು ಪ್ರತಿಯೊಬ್ಬರಿಗೂ ಸಹ ಉಚಿತವಾದಂಥ ಶಿಕ್ಷಣ, ಉಚಿತವಾದಂಥ ವೈದ್ಯಕೀಯ ಸೇವೆಯನ್ನು ಕೊಡಿ. ಆಗ ನಾವು ನೀವು ಒಪ್ಕೋತೀವಿ ಬೇಕಾದ್ರೆ ನಿಮ್ಮನ್ನ. ಅದು ಬಿಟ್ಟು ನೀವು ಎಲ್ಲಿಂದನ ಕಿತ್ತು ಎಲ್ಲೋ ಕೊಟ್ಟು ಯಾರಿಂದನ ವಸೂಲಿ ಮಾಡ್ತಕ್ಕಂಥದ್ದು ಕೆಲಸ ಏನಿದೆ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಹಾಗಾಗಿ ನಿಮ್ಮಲ್ಲಿ ಖಜಾನೆ ಖಾಲಿ ಮಾಡಿ ಇನ್ನೂ ಇನ್ನೂ ಖಾಲಿ ಮಾಡಾಕ್ಬಿಡ್ತೀರಿ ನೀವಿದ್ರೆ. ಹಾಗಾಗಿ ಮೊದಲು ನೀವು ರಾಜೀನಾಮೆ ಕೊಡಿ ಅಂತ ನನ್ನ ಆಗ್ರಹ. ಖಂಡಿತವಾಗ್ಲೂ ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ ತುಂಬಾ ಅಧ್ವಾನ ಹಾಕೂತಿದೆ. ಎಲ್ಲೆಂದರಲ್ಲಿ ನಾನು ಯಾಕಂದ್ರೆ ನಾನು ಕೂಡ ನೋಡ್ತಾ ಇರ್ತೀನಲ್ಲ, ಸಾಮಾನ್ಯವಾಗಿ ಕೆಲವೊಂದು ಖಾತೆ ಕಂದ ವಿಚಾರಗಳು ಸಂಬಂಧಪಟ್ಟಂಗೆ ಜನಗಳು ಕಕ್ಷಿದಾರಗಳು ನಮ್ಮ ಹತ್ರ ಬರ್ತಾರೆ, ಅವ್ರ ಹತ್ರ ಗಮನಿಸ್ತಾ ಇರ್ತೀವಿ. ಒಂದೊಂದು ಖಾತೆ ಮಾಡೋದಕ್ಕೆ ಇಷ್ಟು ಲಕ್ಷಾಂತರ ರೂಪಾಯಿ ದುಡ್ಡನ್ನು ವಸೂಲಿ ಮಾಡಿದ್ರೆ ಎಲ್ಲಿ ಜನಗಳು ಖಾತೆ ಕಂದಾಯ ಮಾಡ್ಕೊಳ್ತಕ್ಕಂಥದ್ದಾಗುತ್ತೆ? ಹಾಗಾಗಿ ಎಲ್ಲ ಒಂದು ಕಡೆಯಿಂದ ಪರೋಕ್ಷವಾಗಿ ಸರ್ಕಾರವೇ ಕುಮ್ಮಕ್ಕು ಕೊಡ್ತಕ್ಕಂಥದ್ದು ಕಾಣ್ತಾ ಇದೆ. ಖಂಡಿತವಾಗ್ಲೂ ಸಹ ಏನು ಈಗ ಆಪಾದನೆಗಳನ್ನ ಹೊರಿಸಿರ್ತಕ್ಕಂಥದ್ದಾಗಿದೆ, ಈಗ ಅದನ್ನು ನೇರವಾಗಿ ಅವರ ಪಕ್ಷದ ಶಾಸಕರುಗಳೇ ಹೊರಿಸಿರ್ತಕ್ಕಂಥದ್ದಾಗಿರೋದ್ರಿಂದ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ನನ್ನ ಆಗ್ರಹ.